ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್. ಕಳೆದ ಕೆಲ ಎಪಿಸೋಡ್ಗಳಿಂದ ಕೇವಲ ಹಳೆ ಸಿನಿಮಾಗಳ ಬಗ್ಗೆ ಮಾತ್ರ ಹೇಳ್ತಾ ಇದ್ದೆ. ಅಂದ್ರೆ ರೀಸೆಂಟ್ ಆಗಿ ಬಂದ ಸಿನಿಮಾಗಳಲ್ಲಿ ಅಷ್ಟೊಂದು ಇಂಪ್ಯಾಕ್ಟ್ ಮಾಡಿದ ಸಿನಿಮಾ ಯಾವುದು ಇರ್ಲಿಲ್ಲ ಅನ್ನೋ ಕಾರಣಕ್ಕೆ. ಆದರೆ ಅಮೆಜಾನ್ ಪ್ರೈಮ್ನಲ್ಲಿ ನಿನ್ನೆ ರಿಲೀಸ್ ಆಗಿರೋ ಕನ್ನಡ ಸಿನಿಮಾ ಒಂದು ಸಿಕ್ಕಾಪಟ್ಟೆ ಇಷ್ಟ ಆಗ್ಬಿಟ್ಟಿದೆ. ಅದಕ್ಕೆ ಕಾರಣ ಸಾಕಷ್ಟಿದೆ. ಆ ಸಿನಿಮಾ ಹೆಸರು ರೂಪಾಂತರ ಅಂತ. ಹೆಚ್ಚು ಪ್ರಚಾರ, ದೊಡ್ಡ ಮಟ್ಟದಲ್ಲಿ ಬಿಲ್ಡಪ್ ಇದ್ಯಾವುದೂ ಇಲ್ಲದೆ ಇರೋದ್ರಿಂದ ನೀವು ಈ ಸಿನಿಮಾ ಹೆಸರು ಕೇಳಿಲ್ಲ ಅಂದ್ರೆ ಆಶ್ಚರ್ಯ ಇಲ್ಲ. ಕನ್ನಡ ಸಿನಿಮಾ ಅಂದ್ರೆ ಬಹಳ ಎಚ್ಚರಿಕೆಯಿಂದ ರೇಟಿಂಗ್ ನೋಡ್ಕೊಂಡು ನೋಡ್ಬೇಕಾ ಬೇಡವಾ ಅಂತ ನಾಲ್ಕೈದು ಸಲ ಯೋಚನೆ ಮಾಡಿ ಕೊನೆಗೂ ನೋಡೇ ಬಿಡೋಣ ಅಂತ ಮನಸ್ಸು ಮಾಡಿದಾಗ ಇಂಥ ಸಿನಿಮಾ ಸಿಕ್ಕರೆ ಖಂಡಿತ ವರ್ತ್ ವಾಚಿಂಗ್. ಎಷ್ಟು ಹೊಗಳು ಅಂತದ್ದು ಸಿನಿಮಾದಲ್ಲಿ ಏನಿದೆ, ಇದರ ಪ್ಲಸ್ ಮೈನಸ್ ಏನು ಎಲ್ಲವನ್ನ ಹೇಳ್ತೀನಿ. ಅದಕ್ಕೂ ಮುಂಚೆ ಕ್ವಿಕ್ ಆಗಿ ಇದರ ಸ್ಟೋರಿ ಲೈನ್ ಹೇಳ್ಬಿಡ್ತೀನಿ. ಸಿನಿಮಾ ಆರಂಭದಲ್ಲಿ ನಾವೀಗ ಫ್ಯೂಚರ್ ನಲ್ಲಿ ಇದ್ದೀವಿ ಅಂತ ಹೇಳಲಾಗುತ್ತೆ, ತೋರಿಸಲಾಗುತ್ತೆ. ಒಂದು ಕ್ಷಣ ಇದೇನಿದು ಕಲ್ಕಿ ಸಿನಿಮಾ ಇದ್ದ ಹಾಗೆ ಇದೆಯಲ್ಲ ಅನ್ನೋ ಫೀಲ್ ಬಂದ್ರೆ ಖಂಡಿತ ತಪ್ಪಲ್ಲ. ಬಹಳಷ್ಟು ಸಿಮಿಲಾರಿಟಿ ಇದೆ. ಆದ್ರೆ ಅಸಲಿ ಕತೆ ಶುರುವಾಗೋದು ವೃದ್ಧನೊಬ್ಬನ ಎಂಟ್ರಿ ಆದ ಬಳಿಕ. ಕತೆ ಹೇಳೋದು ಆತನಿಗೆ ಹವ್ಯಾಸ. ಕತೆ ಕೇಳೋದಕ್ಕೆ ಇಷ್ಟಪಡೋ ಜನರು ಆತನಿಗಿರ್ತಾರೆ. ಆದ್ರೆ ಈಗ ಆತ ಕತೆ ಹೇಳ್ತಾ ಇರೋದು ಆತನ ಜೀವವನ್ನ ಉಳಿಸ್ಕೊಳ್ಳೋದಕ್ಕೆ. ಅಂತ ಸಂದರ್ಭದಲ್ಲಿ ಬಹಳ ವರ್ಷಗಳ ಹಿಂದೆ ಅಂತ ಶುರು ಮಾಡಿದಾಗ ಅದು ಪ್ರೆಸೆಂಟ್ ಅಥವಾ ಈಗಿನ ಜಮಾನಕ್ಕೆ ಬಂದು ನಿಲ್ಲುತ್ತೆ. ಇಲ್ಲಿ ಆ ವೃದ್ಧ ನಾಲ್ಕು ಕಥೆಯನ್ನ ಹೇಳ್ತಾನೆ. ಒಬ್ಬ ರೌಡಿಯ ಕತೆ, ಮಾನಸಿಕ ತೊಳಲಾಟದಿಂದ drug addict, online game addict ಆಗಿರೋ ಯುವಕನ ಕತೆ, ಸಾವಿರಾರು ಸಮಸ್ಯೆಗಳ ನಡುವೆಯೂ ಹಳ್ಳಿಯಲ್ಲಿ ನೆಮ್ಮದಿಯ ಬದುಕು ಕಟ್ಟಿಕೊಂಡಿದ್ದ ವೃದ್ಧ ದಂಪತಿಯ ಕತೆ ಹಾಗೂ ಮಗುವಿನ ಜೊತೆ ಬೀದಿ ಬದಿಯಲ್ಲಿ ಭಿಕ್ಷೆ ಬೇಡುತ್ತಿದ್ದ ಭಿಕ್ಷುಕಿಯ ಕತೆ. ಯಾರದ್ದೋ ಕೈಕೆಳಗೆ ಸಾಲ ವಸೂಲಿ ಮಾಡೋದು ಸೇರಿ ಇಂಥ ರೋಲ್ ಕಾಲ್ ಕೆಲಸಗಳಲ್ಲಿ ತೊಡಗಿರೋ ಒಬ್ಬ ರೌಡಿ ಬದುಕು ಅನಾವರಣ ಆಗ್ತಾ ಹೋಗುತ್ತೆ. ಅವನು ಎಷ್ಟು ನಟೋರಿಯಸ್ ಅನ್ನೋದನ್ನ ಒಂದು ಸೀನ್ನಲ್ಲಿ ಹೇಳ್ತಾರೆ. ಆತನ ಹಾವಭಾವ, ಅವನ ಆಟಿಟ್ಯೂಡ್, ಈಗೋ ಜೊತೆಗೆ ಅವನಿಗೂ ಒಂದು ಸಂಸಾರ. ಜಾಲಿಯಾಗಿ ಇದ್ದವನನ್ನ ಒಂದು ಚಿಕ್ಕ ಇನ್ಸಿಡೆಂಟ್ ಟೆಂಪ್ಟ್ ಮಾಡುತ್ತೆ. ಉಗುರಲ್ಲಿ ಹೋಗೋ ಕೆಲಸಕ್ಕೆ ಇನ್ನೇನೋ ಮಾಡಿದ್ರು ಅಂತಾರಲ್ಲ ಹಾಗೆ. ಈ ಚಿಕ್ಕ ವಿಚಾರ ಎಲ್ಲೋ ಇದ್ದ ಆತನನ್ನ ಇನ್ನೆಲ್ಲಿಗೋ ಕರ್ಕೊಂಡು ಹೋಗಿ ಇಬ್ಬರ ಮಧ್ಯೆ ದೊಡ್ಡ ಹೊಡೆದಾಟಕ್ಕೆ ಸಾಕ್ಷಿಯಾಗುತ್ತೆ. ಇತ್ತ ವೃದ್ಧ ದಂಪತಿ ಅದ್ಯಾವುದೋ ಹಳ್ಳಿಯಲ್ಲಿ ಬದುಕು ಸಾಗಿಸ್ತಾ ಇರ್ತಾರೆ. ಮಕ್ಕಳಿಲ್ಲದ ವೃದ್ಧರಿಗೆ ಆಸೆಗಳು ಕಮ್ಮಿನೇ. ಈ ಕಮ್ಮಿ ಆಸೆಗಳಲ್ಲಿ ವೃದ್ಧನ ಹೆಂಡತಿಗೆ ಸಿಟಿ ನೋಡ್ಬೇಕು ಅನ್ನೋ ಆಸೆ. ರಾತ್ರಿ ಬೈದವನು ಮಾರನೇ ದಿನ ಬೆಳಿಗ್ಗೆ ಹೆಂಡತಿಯನ್ನ ಸಿಟಿಗೆ ಕರ್ಕೊಂಡು ಹೋಗೋದಕ್ಕೆ ರೆಡಿ ಆದಾಗ ಆ ಸಣ್ಣ ಸಂಭ್ರಮ ದೊಡ್ಡದಾಗೆ ಕಾಡುತ್ತೆ. ಒಂದು ಹಳ್ಳಿಯ ವೃದ್ಧ ದಂಪತಿ ಬೆಂಗಳೂರಿನಂತ ನಗರಕ್ಕೆ ಬಂದಾಗ ಬೇಸಿಕ್ ಸವಾಲುಗಳು ಎದುರಾಗೋದನ್ನೇ ಒಂದು ಸೀನ್ನಲ್ಲಿ ಚೆನ್ನಾಗಿ ತೋರಿಸ್ತಾರೆ. ಈ ಮಧ್ಯೆ ಮೂರ್ಛೆ ತಪ್ಪಿ ಬೀಳೋ ವೃದ್ಧೆ, ಕಾಸಿದ್ದವರು ಮಾತ್ರ ಅಡ್ಮಿಟ್ ಆಗೋ ಕಾಸ್ಟ್ಲಿ ಆಸ್ಪತ್ರೆಗೆ ದಾಖಲು, ಅಲ್ಲಿ ಅಡ್ಮಿಷನ್ ರೆಸಿಪ್ಟ್ ಬರೆಸಿಕೊಳ್ಳೋದಕ್ಕೂ ಸಾವಿರಾರು ರೂಪಾಯಿ, ಹೆಂಡತಿಯ ಚಿನ್ನದ ಬಳೆ ಮಾರಿ ಆಕೆಯನ್ನ ಉಳಿಸಿಕೊಳ್ಳೋದಕ್ಕೆ ಪ್ರಯತ್ನಿಸೋ ವೃದ್ಧ. ಇನ್ನೊಂದು ಕಡೆ ಬೆಂಗಳೂರಿನ ರಸ್ತೆಯಲ್ಲಿ ತನ್ನ ಪಾಡಿಗೆ ತಾನು ಭಿಕ್ಷೆ ಬೇಡಿ ಬದುಕುತ್ತಿದ್ದ ಮಹಿಳೆ ಯಾರೋ ಒಬ್ಬ ತಲೆಹರಟೆ ಕಣ್ಣಿಗೆ ಬೀಳ್ತಾಳೆ. ಆತ ಯಾರದ್ದು ಈ ಮಗು ಅಂತ ಜೋರಾಗಿ ಕೇಳಿದ್ದೆ ತಡ ಸತ್ಪ್ರಜೆಗಳು ಸುತ್ತುವರೆದು ಆಕೆಯನ್ನ ಮಗು ಕಳ್ಳಿ ಅಂತ ಮಾಡಿಬಿಡ್ತಾರೆ. ಈ ಹೊತ್ತಲ್ಲಿ ಬರೋ ಒಬ್ಬ ಗಣ್ಯ ವ್ಯಕ್ತಿಯಿಂದ ಆಕೆ ಜೈಲು ಪಾಲಾಗ್ಬೇಕಾಗತ್ತೆ.
ಆಕೆಯಿಂದ ಮಗುವನ್ನ ಕಿತ್ತುಕೊಳ್ತಾರೆ. ಯಾರನ್ನೋ ಖುಷಿ ಪಡಿಸೋದಕ್ಕೆ ಇನ್ಯಾರನ್ನೋ ಬಲಿ ಕೊಡೋ ಪ್ರಕ್ರಿಯೆ ಹೇಗೆ ನಡೆಯುತ್ತೆ ಅನ್ನೋದು ಕಣ್ಮುಂದೆ ಬರ್ತಾ ಹೋಗುತ್ತೆ. ಮತ್ತೊಂದು ಕಡೆ ತನ್ನ ರೂಮ್ ನಲ್ಲಿ ಸೆಟಲ್ ಆಗಿರೋ ಯುವಕ, ಸುತ್ತಲೂ ಡ್ರಗ್ಸ್, ಟ್ಯಾಬ್ಲೆಟ್ ಕಸ, ಆನ್ಲೈನ್ ಗೇಮ್, ಇದೊಂಥರ ನೋವನ್ನ ಮರೆತು ಸಂತೋಷ ಹುಡುಕೋ ಭ್ರಮಾಲೋಕ. ಅಲ್ಲಿ ಯಾರದ್ದೋ ಆಜ್ಞೆಯನ್ನ ಪಾಲಿಸಿ ಹುಚ್ಚನಂತಾಗಿರ್ತಾನೆ. ಈ ನಾಲ್ಕು ಕತೆಗಳು ಒಂದೇ ಹೊತ್ತಲ್ಲಿ ಸಾಕ್ತಾ ಇರುತ್ತೆ. ವೃದ್ಧೆಗೆ ಕ್ಯಾನ್ಸರ್ ಇದೆ ಅಂತ ಗೊತ್ತಾದಾಗ ವೃದ್ಧ ಏನ್ ಮಾಡ್ತಾನೆ? ಪೊಲೀಸ್ ಸ್ಟೇಷನ್ ಸೇರಿರೋ ಭಿಕ್ಷುಕಿಗೆ ತನ್ನ ಮಗು ವಾಪಸ್ ಸಿಗುತ್ತಾ ಅಥವಾ ಇನ್ಯಾವುದಾದ್ರೂ ಅಪಾಯಕ್ಕೆ ಸಿಕ್ಕಿ ಹಾಕಿಕೊಳ್ತಾಳಾ? ಡ್ರಗ್ಸ್ ಚಟಕ್ಕೆ ಬಿದ್ದ ಯುವಕ ಸಮಾಜಕ್ಕೆ ದೊಡ್ಡ ಕಂಟಕವಾಗ್ತಾನ? ಚಿಕ್ಕ ಕಾರಣಕ್ಕೆ ಮಾರಾಮಾರಿ ಮಾಡ್ಕೊಳ್ಳೋ ರೌಡಿ ಏನಾದ ಅನ್ನೋದು ಈ ಸಿನಿಮಾದ ಪ್ರೀ ಕ್ಲೈಮ್ಯಾಕ್ಸ್. ಇದರ ಜೊತೆಗೆ ಕ್ಲೈಮ್ಯಾಕ್ಸ್ ಅನ್ನ ನಾನ್ ಹೇಳೋದಕ್ಕಿಂತ ನೀವು ನೋಡಿದ್ರೆ ಚೆನ್ನಾಗಿರುತ್ತೆ. ಏನು ಈ ಸಿನಿಮಾ ಯಾಕೆ ಗಮನ ಸೆಳೆಯುತ್ತೆ ಅಂತ ನೋಡ್ತಾ ಹೋದ್ರೆ ಇಲ್ಲಿ ಕತೆಯೇ ಹೀರೋ. ನಾಲ್ಕು ಕತೆಗಳು ಕೂಡ ವಾಸ್ತವಕ್ಕೆ ತೀರಾ ಹತ್ತಿರ. ಹೆಚ್ಚಿನ ಪ್ರೇಕ್ಷಕರು ಬಯಸೋದೇ ಸಿನಿಮಾ ಕತೆಗಳು ನಮ್ಮ ಸುತ್ತಮುತ್ತ ನಡೆಯೋ ರೀತಿ ಇರಬೇಕು ಅಂತ. ಅದಕ್ಕೆ ಹೇಳಿ ಮಾಡಿಸಿದ ಹಾಗಿರೋ ಕತೆಗಳನ್ನ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಸಿನಿಮಾ ಅಂದ್ರೆ ಫೈಟ್, ಅನಾವಶ್ಯಕ ಡೈಲಾಗ್ಸ್, ಕಾಸ್ಟ್ಲಿ ಲೊಕೇಶನ್ಗಳಲ್ಲಿ ಸಾಂಗ್ ಶೂಟ್, ಆರಂಭದಿಂದ ಅಂತ್ಯದವರೆಗೆ ಡಬಲ್ ಮೀನಿಂಗ್ ಕಾಮಿಡಿ ಮಾಡಿದ್ರೆ ಜನ ನೋಡ್ತಾರೆ ಅನ್ನೋ ಭ್ರಮೆಯಲ್ಲಿ ಇರೋರಿಗೆ ಈ ಸಿನಿಮಾ ತೋರಿಸ್ಬಿಟ್ಟು ಆಮೇಲೆ ಸಿನಿಮಾ ಮಾಡ್ರಯ್ಯ ಅಂತ ಹೇಳೋ ಲೆವೆಲ್ಗೆ ಖಂಡಿತ ಈ ಸಿನಿಮಾ ಇದೆ. ಏನೋ ಈ ಸಿನಿಮಾಗೆ ಎಷ್ಟು ಖರ್ಚು ಮಾಡಿದ್ದಾರೋ ಗೊತ್ತಿಲ್ಲ, ಆದ್ರೆ ಬಿಗ್ ಬಜೆಟ್ ಅಲ್ಲ ಅನ್ನೋದಂತೂ ಗ್ಯಾರಂಟಿ. ಇರೋ ಬಜೆಟ್ ನಲ್ಲಿ ಅದ್ಭುತವಾದ ವಿಜುವಲೈಸೇಷನ್ ಇದೆ. ಅದರಲ್ಲೂ ಸಿನಿಮಾ ಆರಂಭ ಹಾಗೂ ಅಂತ್ಯದಲ್ಲಿ ಫ್ಯೂಚರ್ ಅನ್ನ ತೋರಿಸಲಾಗುತ್ತೆ. ಅನಾವಶ್ಯಕ ವಿಎಫ್ಎಕ್ಸ್ ಹಾಕಿ ಗಬ್ಬೆಬ್ಬಿಸದೆ ನೀಟಾಗಿ ಪ್ರೆಸೆಂಟ್ ಮಾಡಿದ್ದಾರೆ. ಏನೋ ಈ ಚಿತ್ರದ ಇನ್ನೊಂದು ಪಾಸಿಟಿವ್ ಅಂಶ ಅಂದ್ರೆ ವಾಸ್ತವವನ್ನ ಬಿಚ್ಚಿಟ್ಟಿರೋದು. ಬಹಳಷ್ಟು ಜನರಲ್ಲಿ ಪೊಲೀಸ್ ಸ್ಟೇಷನ್ ಸೇರಿದಂತೆ ಇತರೆ ಸರ್ಕಾರಿ ಕಚೇರಿಗಳ ಮೇಲೆ ಒಂದು ಅಸಮಾಧಾನ ಇರುತ್ತೆ. ಜನಸಾಮಾನ್ಯರು ಹೋದ್ರೆ ಯಾವ ಕೆಲಸಗಳು ಆಗಲ್ಲ, ಹಣವಂತರು ಹಾಗೂ ಇನ್ಫ್ಲೂಯೆನ್ಸ್ ಇದ್ದವರು ಹೋದ್ರೆ ಮಾತ್ರ ಕೆಲಸ ಆಗೋದು ಅಂತ. ಆ ಪ್ರಕ್ರಿಯೆ ಹೇಗಿರುತ್ತೆ ಅನ್ನೋದನ್ನ ನೀಟಾಗಿ ತೋರಿಸ್ತಾರೆ. ಅದೇ ರೀತಿ ಆಸ್ಪತ್ರೆಗಳಾದ್ರೂ ಅಷ್ಟೇ, ಬಡವರಿಗೆ ಕಾಯಿಲೆ ಬಂದ್ರೆ ಸಾವೇ ಗತಿ ಅನ್ನೋದು ವಾಸ್ತವ. ಅಪ್ಪಿತಪ್ಪಿ ಪ್ರೈವೇಟ್ ಆಸ್ಪತ್ರೆಗಳಲ್ಲಿ ಸಿಕ್ಕಿಕೊಂಡ್ರೆ ಮುಗ್ದೇ ಹೋಯ್ತು. ಈ ಮಾತನ್ನ ಸುಮ್ನೆ ಹೇಳೋದಿಲ್ಲ, ಅನುಭವಿಸಿದವರಿಗೆ ಗೊತ್ತು. ಅದನ್ನ ಇಲ್ಲಿ ನೀಟಾಗಿ ಕಣ್ಣಿಗೆ ಕಟ್ಟೋ ಹಾಗೆ ತೋರಿಸಲಾಗಿದೆ. ಏನು ಪರ್ಫಾರ್ಮೆನ್ಸ್ ವಿಚಾರಕ್ಕೆ ಬಂದ್ರೆ ರೂಪಾಂತರ ತಾರಾಗಣದಲ್ಲಿ ಗೊತ್ತಿರೋ ಮುಖ ಅಂದ್ರೆ ಅದು ರಾಜ್ ಬಿ ಶೆಟ್ಟಿ ಮಾತ್ರ. ಉಳಿದಂತೆ ಎಲ್ಲವೂ ಹೊಸ ಮುಖಗಳೇ. ಆದರೆ ಪರ್ಫಾರ್ಮೆನ್ಸ್ ನಲ್ಲಿ ಮಾತ್ರ ಯಾರು ಹಿಂದೆ ಬಿದ್ದಿಲ್ಲ. ಕೊಟ್ಟ ಪಾತ್ರವನ್ನ ಅಚ್ಚುಕಟ್ಟಾಗಿ ನಿರ್ವಹಿಸುವಲ್ಲಿ ಎಲ್ಲರೂ ಗೆದ್ದಿದ್ದಾರೆ. ಆದ್ರೆ ಇಡೀ ಸಿನಿಮಾದಲ್ಲಿ ಹೈಲೈಟ್ ಆಗೋದೇ ವೃದ್ಧ ದಂಪತಿಯ ಸ್ಟೋರಿ. ಅವರಿಬ್ಬರ ನಟನೆ ಅಂತೂ ಸಹಜ, ಸ್ವಾಭಾವಿಕ ಹಾಗೂ ಬಹಳ ಕಾಲ ನೆನಪಲ್ಲಿ ಉಳಿಯೋ ಹಾಗಿದೆ. ಏನು ಮೈನಸ್ ಪಾಯಿಂಟ್ ಅಂತ ಅಂದ್ರೆ ಇಲ್ಲಿ ಬಿಜಿಎಂ ಕಡಿಮೆ ಅನ್ಸೋದ್ರಿಂದ. ಕೆಲವರಿಗೆ ಸ್ಲೋ ಮೂವಿಂಗ್ ಅನ್ನಿಸ್ಬೋದು, ಆದ್ರೆ ಕಥೆಯಲ್ಲಿ ಇನ್ವಾಲ್ವ್ ಆದ್ರೆ ಈ ಕತೆಗೆ ಬಿಜಿಎಂ ಸೂಟ್ ಆಗಲ್ಲ ಅನ್ನೋ ಫೀಲ್ ಕೂಡ ಬರೋದ್ರಿಂದ ಈ ಫ್ಯಾಕ್ಟರ್ ಅಷ್ಟೊಂದಾಗಿ ನೆಗೆಟಿವ್ ಅನ್ಸೋದಿಲ್ಲ. ಓವರ್ ಆಲ್ ಆಗಿ ಫ್ಯಾಮಿಲಿ ಜೊತೆ ಕೂತ್ಕೊಂಡು ಈ ಸಿನಿಮಾವನ್ನ ಆರಾಮಾಗಿ ನೋಡ್ಬೋದು. ಅಂದಹಾಗೆ ಇದರ ನಿರ್ದೇಶಕರಾದ ಮಿಥಿಲೇಶ್ ಎಡವಲತ್ ಹಾಗೂ ಸಂಭಾಷಣೆ ಬರೆದಿರೋ ರಾಜ್ ಬಿ ಶೆಟ್ಟಿ ಕೂಡ ಈ ಸಿನಿಮಾದ ದೊಡ್ಡ ಶಕ್ತಿ ಅನ್ನೋದು ಪ್ರತಿ ಸೀನ್ನಲ್ಲೂ ಗೊತ್ತಾಗ್ತಾ ಹೋಗುತ್ತೆ. ಇನ್ನು ಯಾರಾದ್ರೂ ಈ ಸಿನಿಮಾ ನೋಡಿಲ್ಲ ಅಂದ್ರೆ ಅಮೆಜಾನ್ ಪ್ರೈಮ್ ನಲ್ಲಿದೆ, ತಪ್ಪದೇ ನೋಡ್ಬೋದು. ನೋಡಿದ್ದವರು ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ನಲ್ಲಿ ಹೇಳಿ. Minute Made ಚಾನಲ್ ಅನ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.